Shrimati Girija S Deshpande ಅವರು ಬರೆದಿರುವ ಆಧ್ಯಾತ್ಮಿಕ ಸಾಧನೆಗೆ ಮೀಸಲಾದ ಮೌನಿ ಅಮಾವಾಸ್ಯೆ. ಮಾಘ ಮಾಸದಲ್ಲಿ ಬರುವ ಈ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ, ಮಾಘಿ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಈ ದಿನದಂದು ಮೌನ, ಉಪವಾಸ ಆಚರಿಸುವುದಕ್ಕೆ ವಿಶೇಷ ಮಹತ್ವವಿದೆ. ಇಂದಿನ ದಿನ ಸರ್ವಾರ್ಥ ಸಿದ್ಧಿ ಯೋಗದ ಕಾಕತಾಳೀಯ ರೂಪುಗೊಳ್ಳುತ್ತಿದೆ. ಈ ದಿನ ಒಟ್ಟು ಮೂರು ಯೋಗಗಳು ರೂಪುಗೊಳ್ಳುತ್ತವೆ. ಇಂದಿನ ದಿನ ವಿಷ್ಣು, ಶಿವನನ್ನು ಪೂಜಿಸಲಾಗುತ್ತದೆ. ಗಂಗೆಯಲ್ಲಿ ಸ್ನಾನ ಮಾಡಿ ಎಳ್ಳು, ಲಾಡು ಮತ್ತು ಎಣ್ಣೆಯನ್ನು ದಾನ ಮಾಡಿದರೆ ಹೆಚ್ಚಿನ ಶುಭ ಫಲಗಳು ಸಿಗುತ್ತವೆ. ಇಂದಿನ ದಿನ ಮಾಡುವ ಉಪವಾಸವು ಸಕಾರಾತ್ಮಕ ಶಕ್ತಿ ತರುತ್ತದೆ. ಅದೇ ಸಮಯದಲ್ಲಿ ಪಿತೃದೋಷ, ಕಾಲಸರ್ಪದೋಷ ತೊಡೆದು ಹಾಕಲು ಶುಭ ದಿನವಾಗಿದೆ. ಜನರು ಕ್ಷಮೆ ಪಡೆಯಲು, ಹಿರಿಯರ ಆಶೀರ್ವಾದ ಪಡೆಯಲು ತಮ್ಮ ಪಿತೃಗಳಿಗೆ, ಪೂರ್ವಜರಿಗೆ ತರ್ಪಣ ಅರ್ಪಿಸುತ್ತಾರೆ. ಈ ದಿನ ಜನರು ನಾಯಿ, ಹಸು, ಕಾಗೆಗಳಿಗೆ ಆಹಾರ ನೀಡುತ್ತಾರೆ. ನಿರ್ಗತಿಕರಿಗೆ ಆಹಾರ, ಬಟ್ಟೆ, ಅಗತ್ಯ ವಸ್ತುಗಳನ್ನು ದಾನ ಮಾಡುತ್ತಾರೆ. ಶನಿದೇವರಿಗೆ ಎಳ್ಳೆಣ್ಣೆ ಅರ್ಪಿಸುವ ಆಚರಣೆಯಾಗಿದೆ. ಇಂದಿನ ದಿನ ಸೂರ್ಯ, ಚಂದ್ರ, ಬುಧ ಮಕರ ರಾಶಿಯಲ್ಲಿ ಒಟ್ಟಿಗೆ ಕುಳಿತು ಮೂರು ಯೋಗಗಳನ್ನು ರೂಪಿಸುತ್ತವೆ. ಅದೇ ಸಮಯದಲ್ಲಿ ಗುರುವಿನ ಒಂಬತ್ತನೆಯ ದರ್ಶನವು ಎಲ್ಲರ ಮೇಲೆ ಇರಲಿದೆ. ಶುಕ್ರನು ಮೀನರಾಶಿಯಲ್ಲಿರುವುದರಿಂದ ಮಾಳವ್ಯ ರಾಜಯೋಗ ಇರಲಿದೆ. ಮೌನದ ಶಕ್ತಿಯು ಪದಗಳ ಅನುಪಸ್ಥಿತಿಗಿಂತ ಹೆಚ್ಚಿನದ್ದು. ಇದು ಒಳಮುಖದ ಪ್ರಯಾಣ, ಬಾಹ್ಯ ಶಬ್ದವನ್ನು ಶಾಂತಗೊಳಿಸಲು ನಮ್ಮ ಆಂತರಿಕ ಬುದ್ಧಿವಂತಿಕೆಯೊಂದಿಗೆ ಸಂಪರ್ಕಿಸಲು ಪ್ರೋತ್ಸಾಹಿಸುತ್ತದೆ. ಪ್ರಕೃತಿ ಮತ್ತು ದೈವಿಕ ಲಯಗಳೊಂದಿಗೆ ನಮ್ಮನ್ನು ಜೋಡಿಸುತ್ತದೆ. ಪ್ರಾಚೀನ ಕಾಲದಲ್ಲಿ ಆದಿಗುರು ಶಂಕರಾಚಾರ್ಯರು ಮೌನವನ್ನು ಸಂತರ ಮೂರು ಲಕ್ಷಣಗಳಲ್ಲಿ ಒಂದಾಗಿದೆ ಎಂದು ಹೇಳಿದ್ದಾರೆ. ಹಿಂದೂ ಗುರು ರಮಣ ಮಹರ್ಷಿ ಆಧ್ಯಾತ್ಮಿಕ ಸಾಧನೆಗಾಗಿ ಮೌನ ಅಭ್ಯಾಸವನ್ನು ಪ್ರಚಾರ ಮಾಡಿದರು. ಮೌನಿ ಅಮಾವಾಸ್ಯೆಯು ಆಧ್ಯಾತ್ಮಿಕ ಸಾಧನೆಗೆ ಮೀಸಲಾದ ದಿನವಾಗಿದೆ. ದೇಶದ ನಾನಾ ವಿಭಾಗದಿಂದ ಅಲ್ಲದೆ ಉತ್ತರ ಭಾರತದಲ್ಲಿ ಬಹಳ ಜನಪ್ರಿಯವಾಗಿದೆ. ಕುಂಭಮೇಳದಲ್ಲಿ ಪವಿತ್ರ ಗಂಗೆಯಲ್ಲಿ ಸ್ನಾನ ಮಾಡಲು ಮೌನಿ ಅಮಾವಾಸ್ಯೆ ಅತ್ಯಂತ ಪ್ರಮುಖ ದಿನವಾಗಿದೆ. ಇದನ್ನು ಕುಂಭಪರ್ವ, ಅಮೃತ ಯೋಗವೆಂದು ಜನಪ್ರಿಯವಾಗಿ ಕರೆಯಲಾಗುತ್ತದೆ. ಆಂಧ್ರ ಪ್ರದೇಶದಲ್ಲಿ ಮೌನಿ ಅಮಾವಾಸ್ಯೆಯನ್ನು ಚೋಲಂಗಿ ಅಮಾವಾಸ್ಯೆ ಎಂದು ಆಚರಿಸಿದರೆ, ಇತರ ಪ್ರದೇಶದಲ್ಲಿ ದರ್ಶ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ಅಮಾವಾಸ್ಯೆಯು ಜ್ಞಾನ, ಸಂತೋಷ, ಸಂಪತ್ತನ್ನು ಪಡೆಯುವ ದಿನವಾಗಿದೆ.
ಪೂಜಾ ವಿಧಾನ: ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಕೆರೆ ಅಥವಾ ನದಿಯ ಸ್ನಾನ ಒಳ್ಳೆಯದು. ಮನೆಯ ದೇವರ ಮನೆಯಲ್ಲಿ ದೀಪ ಬೆಳಗಿ ಸೂರ್ಯ ದೇವರಿಗೆ ಅರ್ಘ್ಯ ಅರ್ಪಿಸಬೇಕು. ಉಪವಾಸ ಮಾಡಬೇಕು. ಆ ದಿನ ಪೂರ್ವಜರಿಗೆ ಸಂಬಂಧಿಸಿದ ಕೆಲಸ ಮಾಡಬೇಕು. ನೈವೇದ್ಯ ದಾನ ಅರ್ಪಿಸಿ ಸಾಧ್ಯವಾದಷ್ಟು ದೇವರನ್ನು ಧ್ಯಾನಿಸಬೇಕು. ಈ ಪವಿತ್ರ ದಿನದಂದು ವಿಷ್ಣುವಿನ ಆರಾಧನೆಗೆ ವಿಶೇಷ ಮಹತ್ವವಿದೆ. ನಾವು ಕೂಡ ಜ್ಞಾನ ಸಂತೋಷವನ್ನು ಪಡೆಯಲು ಕೆಲ ನಿಮಿಷವಾದರೂ ಮೌನದಿಂದ ಭಗವಂತನ ಧ್ಯಾನ ಮಾಡಿ ಅವನ ಆಶೀರ್ವಾದ ಪಡೆಯೋಣ. ಸರ್ವೇ ಜನ ಸುಖಿನೋ ಭವಂತು.